ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ಸ್ನೇಹಿತರೆ. ನಿಮ್ಮೆಲ್ಲ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸ್ ನನಗೆ ಸಾಕಷ್ಟು ಖುಷಿ ಕೊಡಕತ್ತೈತ್ರಿ. Thank you so much ನಿಮ್ಮೆಲ್ಲರಿಗೂ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇದೇ ಥರ ಇರಲಿ. ನಿಮ್ಮೆಲ್ಲರ ಒಂದು ಪ್ರೀತಿಗೆ ಕಾಳಜಿಗೆ ಇವತ್ತು ಚಿರಋಣಿ ಅಂತ ಹೇಳ್ತಾ, ಸೊ ಇದು ನೋಡ್ರಿ ಸೋಮವಾರದ ನೋಡ್ರಿ, ಇದು ಸೋಮವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಸ್ನೇಹನು ಕೂಡ ಸ್ಕೂಲ್ಗೆ ಹೋಗಿದ್ದಳ್ರಿ ಫ್ರೆಂಡ್ಸ. ನನಗೆ ನಿನ್ನೆ ನೀರು ಬಿಡ್ಲಾರ ಸಂಬಂಧ ಅಂದ್ರೆ ಅವ್ರ ಪೈಪ್ ಅದೆಲ್ಲ ರಿಪೇರಿ ಮಾಡಿದ್ರಲ್ಲ, ಅದು ಒಣಗಲಿ ಅಂತೇಳಿ ನೀರು ಚಾಲು ಮಾಡಿರಲಿಲ್ಲ. ಹಾಗಾಗಿ ನನಗೆಲ್ಲ ಬಾಂಡೆ ಒಗೆಣ ಹಾಗೆ ಇದ್ದು ನೋಡ್ರಿ. ಹಾಗಾಗಿ ಭಾಳ ಆಗ್ಯಾವ ಅಂತೇಳಿ ಬೆಳಗ್ಗೆನೆ ನಾನಿವಾಗ ಬಾಂಡೆಗಳು ತಿಕ್ಕೊಂತ ಕೂತಿದ್ದೀನಿ ನೋಡ್ರಿ ಫ್ರೆಂಡ್ಸ. ಒಗ್ಗರಣೆನೂ ಇದ್ದು ನಿನ್ನೆವ. ಹಂಗೆ ಮತ್ತು ಒಂಥರ ಕೈಕಾಲು ಭಾಳ ಅರ್ಧಂಗೆ ಆಕತ್ತಿತ್ತು ನನಗೆ. ಕೈಕಾಲು ನೋವು ಭಾಳ ಆದಂಗಾಗಿ ಒಂಥರ ಸುಸ್ತಾದಂಗೆ ಅನ್ಸಕತ್ತಿತ್ತು. ಸೊ ಬಾಂಡೆನೂ ತಿಕ್ಕಿ ಒಗ್ಗರಣೆ ಒಗದ್ರಾತಂತೇಳಿ ಕುಂತಿದ್ದೆ. ಯಜಮಾನ್ರು ಕೂಡ ಎದ್ದು ಬಂದರು. ಸೊ ಒಂದು ಸ್ವಲ್ಪ ಹುಡುಕ್ತೀರೇನ್ರಿ ಅಂತ ಕೇಸ್ ಕೇಳಿದ್ನೆ. ಆಯಿತು ಹುಡುಕ್ತೀನಿ ತಗೋ ಅಂತೇಳಿ ಅವರು ಈಗ ಸ್ವಲ್ಪ ನೀರದೆಲ್ಲ ನಿಂತಿದ್ದು ನೋಡ್ರಿ. ಇಲ್ಲಿಕ್ಕೆಲ್ಲ ದ್ವಾಮರ ಆಗಿ ಬಿಡಕತ್ತವ್ರಿ, ಸೊಳ್ಳೆ ಭಾಳ ಆಕತ್ತಾವ ಮನ್ಯಾಗ. ಒಮ್ಮೊಮ್ಮೆ ಊಟ ಮಾಡತ್ನ್ಯಾಗನು ತಾಟ್ನ್ಯಾಗದೆಲ್ಲನೂ ಕೂಡ ಇದೇನಂತಾರೆ ರೀ, ದ್ವಾಮರಿ ಅಂತಾರಲ್ಲ, ಆ ಥರ ಎಲ್ಲನೂ ಕೂಡ ಬರಕತ್ತಾವು. ಸೊ ಹಾಗಾಗಿ ಹುಡುಗ್ಲೇಬೇಕು. ಒಟ್ಟು ಸಂಜೆ ಆದ ತಕ್ಷಣ ನೀವು ಹೊರ್ಗಡೆ ಹೋಗಂಗಿಲ್ಲ ಬರೋಂಗಿಲ್ಲ. ಅಷ್ಟು ನೀರು ನಿಂತ್ರೆ ಮತ್ತು ಸುಮ್ಮ ಒಂದಕ್ಕೆ ಎರಡು ಬೇಡ, ಸಣ್ಣ ಸಣ್ಣ ಮಕ್ಳು ಅದಾವ ಅಂತೇಳಿ ಸ್ವಲ್ಪ ಕಷ್ಟ ಆದ್ರೂ ಕೂಡ ಮಾಡ್ತೀವಿ ರೀ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮದೇನು ಐತೆ ನೋಡ್ರಿ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಸೊ ಯಜಮಾನ್ರು ನೋಡ್ರಿ ಅಷ್ಟು ನೀರು ಹುಡುಗಿದಾರೆ. ಬಟ್ ಅಂದ್ರೂ ಕೂಡ ಏನಂದ್ರೆ ಸ್ವಲ್ಪ ಲೇಟಾಗಿಯೇ ಒಣಗ್ತದೆ. ಮತ್ತು ಒಳ್ಳೊಳ್ಳೆ ಹುಡುಕ್ದಂಗೆಲ್ಲ ಒಳ್ಳೊಳ್ಳೆ ಬರ್ತಾವಲ್ಲ, ಅದೇ ಭಾಳ ಕಷ್ಟ ಅಂತ ಅನ್ಸೋದ್ರಿ. ಸೊ ಇವಾಗ ನಾನು ಕೂಡ ಪಾತ್ರೆ ಅದೆಲ್ಲನೂ ಕೂಡ ತಿಕ್ಕೊಂತ ಕೂತೀನಿ. ಬರ್ರಿ ಈಗೆಲ್ಲ ಬಡ ಬಡ ಅಷ್ಟೂ ಬಾಂಡೆ ಅದೆಲ್ಲ ತಿಕ್ಕೊಂಡು ಬರೋಣ.
ಫ್ರೆಂಡ್ಸ, ಈಗ ಒಂಬತ್ತುವರೆ ಆಗೋಯ್ತ್ರಿ ಟೈಮ. ಮಗಳು ಸ್ಕೂಲಿಂದ ಇನ್ನೇ ಬಂದಳು, ನಾಷ್ಟ ಮಾಡಿದ್ರೆ ಆಯ್ತು ಅಂತೇಳಿ ನಾನು ಹಂಗೆ ಬಾಂಡೆ ತಿಕ್ಕಿ ಬಚ್ಚಲ ತಿಕ್ಕಿ ಮತ್ತು ಮೈ ತಗೋಬೇಕಂದೆ ನೀರು ಕಾಯಕ್ಕಿಟ್ಟಿದ್ದೆ ನಾನು ಬಾಂಡೆ ತಿಕ್ಕಕ್ಕೆ ಹೋಗೋಕಿನ್ನ ಮುಂಚೆಕನೆ.
सुकला घाल म्हणते विचार मम्मीला.
ಸೊ ಯಜಮಾನ್ರು ಇಲ್ಲ, ಮತ್ತು ಬ್ಯಾಂಕಿನ ಕೆಲಸ ಅಂತ್ರಿ ಇವತ್ತು ಸೋಮವಾರ ನೋಡ್ರಿ. ಸ್ವಲ್ಪ ದುಕಾನ್ದು ದುಡ್ಡು ಅದೆಲ್ಲ ಇರ್ತಾವಲ್ಲ, ಅದೆಲ್ಲ ಚೆಕ್ ಹಾಕೋದು ಇದೇನೇನೋ ಕೆಲಸ ಇರ್ತಾವ ಅವ್ರಿಗೆ ಸೋಮವಾರಕ್ಕೊಮ್ಮೆ. ಅಂಗಡಿ ರಜೆ ಇದ್ರೂ ಮತ್ತು ಕೆಲಸ ಅಂತೂ ಇದ್ದೇ ಇರ್ತಾವ್ರಿ. ಸೊ ಹಾಗಾಗಿ ಅವ್ರಿಗೆ ಫೋನ್ ಬತ್ ಮಾಲಕರದು, ಇಲ್ಲ ಮತ್ತು ನಾ ಹೊರಡ್ತೀನಿ ಬರೀ ಚಾ ಮಾಡ್ಕೊಡು ಅಂತಂದ್ರು. ನನಗೇನೋ ಒಟ್ಟು ಅವ್ರಿಗೆ ನಾಷ್ಟ ಅದೆಲ್ಲ ಮಾಡಿ ಅವ್ರ ಕೆಲ್ಸಕ್ಕೆ ಅವ್ರು ಹೋದ್ರಂದ್ರೆ ಮತ್ತು ನನಗೆ ಮೂರು ಗಂಟೆ ತನಕ ಟೈಮ್ ಇರುತ್ತೆ, ನಾನು ರಿಲ್ಯಾಕ್ಸ್ ಆಗಿ ಎಲ್ಲ ಕೆಲಸ ಮಾಡ್ಕೋತೀನಿ. ಅವರು ನಾಷ್ಟ ಮಾಡ್ಲಾರ್ದ ಯಾವತ್ತು ಹೋಗಿರ್ತಾರೆ ನೋಡ್ರಿ, ನಂಗೆ ಅವತ್ತು ಒಂಥರ ಕಿರಿಕಿರಿನ ಅಂತ ಅನ್ಸ್ಬಿಡ್ತೈತಿ. ಬಟ್ ಹೊಟ್ಟೆ ತುಂಬ ನಾಷ್ಟ ಮಾಡಿ ಅವ್ರು ಚಹಾ ಕುಡ್ದು ಹೋದ್ರಂದ್ರೆ ನಂದು ಡೈಲಿ ರೂಟೀನ ನನಗೆ ಒಂಥರ ಕಂಫರ್ಟಬಲ್ ಆಗಿ ನಾನು ಮಾಡ್ಕೋತೀನಿ. ಇಲ್ಲಿಕಂದ್ರೆ ಅದು ಯಾಕೋ ಒಳ್ಳೇದಂಗನೇ ಆಗ್ಬಿಡ್ತೈತಿ. ಸೊ ಹಾಗಾಗಿ ಈಗ ನಾಷ್ಟಕ್ಕೆ ಅವಲಕ್ಕಿ ಮಾಡಾಕತ್ತೀನಿ ರೀ. ಬರೀ ಚಹಾ ಮಾಡಂತಂದ್ರೆ ನಾ ಮಾಡಲಿಲ್ಲ, ಈಗ ಪಟ್ ಅಂತೇಳಿ ಸದ್ಯಕ್ಕೆ ಅವಲಕ್ಕಿನ ಮಾಡಿ ತಿನ್ನಿಸಿ ಉಣಿಸಿ ಕಟ್ ಕಳಿಸಿದ್ರೆ ನಮಗೆ ಸಮಾಧಾನ ನೋಡ್ರಿ, ಯಾರಿಗೇ ಆಗಲ್ಲ ಹೆಣ್ಮಕ್ಳಿಗೆ ಹಂಗಂತೇಳಿ. ಹಿಂಗೆಲ್ಲ ಹೆಚ್ಚಿಟ್ಕೊಂಡಿನಿ ರೀ. ಉಳ್ಳಾಗಡ್ಡಿ, ಬಟಾಟಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ನಾನು ಇದು ಸಣ್ಣಗೆ ಕಟ್ ಮಾಡಿ ಹಾಕ್ತೀನಿ ರೀ ಬಟಾಟಿನ. ಎಣ್ಣೆ ಒಂಚೂರು ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ವಿ ಅಂದ್ರೆ ಅವಲಕ್ಕಿಗೆ ಚಲೋ ಆಗ್ತದೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿರಿ. ಅವಲಕ್ಕಿಗೆ ಸಣ್ಣದಾಗಿ ಬಟಾಟಿನೇ ಮ್ಯಾಗಿನ ಸಿಪ್ಪಿ ಸುಲ್ಕೊಂಡು ನೀವು ಒಗ್ಗರಣೆ ಹಾಕ್ರಿ, ಅದು ಬೆಸ್ಟ್ ಆಗುತ್ತೆ ನೋಡ್ರಿ. ಪರಿ ಕರಿಬೇವನ್ನ ಫ್ರಿಜ್ನಾಗ ಇಟ್ಟಿನ ಅಂದ್ರೆ ಒಣಗಿದಂಗೆ ಆಗೈತೆ ನೋಡ್ರಿ. ಸುಮಾರು ದಿನ ಆತಲ್ಲ ತಂದು. ಸ್ನೇಹ ಇನ್ನ ಮ್ಯಾಗ ಬಂದಿಲ್ಲ ಪಿಲ್ಲು.
ಬಂದಿಲ್ಲ.
ಸೊ ಯಜಮಾನ್ ರಂಗ ಕಟಿಂಗ್ ಮಾಡ್ಸ್ಕೊಂಡ್ ಬಂದಾರಿ, ಪಿಲ್ಲುಗುನು ಕಟಿಂಗ್ ಮಾಡ್ಸ್ಕೊಂಡ್ ಬಂದಾರ. ಮತ್ತು ಅವ್ರಂಗ ಕೈ ತಲೆಗೆ ಏರ್ ಡೈ ಹಚ್ಕೊಂಡ್ ಬಂದಾರ. ನೀರು ಕಾದಿದ್ವೇನೈತೆ ನೋಡ್ರಿ, ಕಾಸಕ್ಕೆ ಇಟ್ಟಿದ್ನಲ್ಲ ನೀರು ಅವರೇ ಮಾಡಿದ್ರು. ಅದೇ ನಾನೇ ನೀರು ಮೈ ತಕೊಡ್ತೀನಿ ಅಂದೆ ಕಾದಿದ್ ನೀರ, ಇಲ್ಲ ಇಲ್ಲ ನಾನೇ ಮಾಡ್ತೀನಿ ಅಂದ್ರೆ ಅಂತೇಳಿ ಅವರು ಇವಾಗ ಸ್ನಾನ ಮಾಡಿದಾರ. ಪಿಲ್ಲು ಇನ್ನ ಪಾರ್ಕಿಂಗಿಗೆ ನಿಂತಾನ, ಏನೋ ಬೇಡಿದ್ನಂತ ಹೊರಗೋದಾಗ ಅವ್ರು ನಡಿ ಸದ್ಯಕ್ಕೆ ಕಟಿಂಗ್ ಕಟಿಂಗ್ ಮಾಡ್ಸ್ಕೊಂಡ್ ಬಂದಿದ್ದಿ, ಮೈಗೆ ತಕೊಂಡು ನೋಡಮ್ ನಡಿ ಏನಾನ ಅವ ಅಲ್ಲೇ ಆಟ ಆಡ್ಕೋತ ಅಲ್ಲೇ ಕೂತಾನ್ರಿ ಚಟ್ಕೊಂಡ್ರಿ ಪಿಲ್ಯ.
ಪಿಚ್ಕಾರಿ.
ಪಿಚ್ಕರಿ ಈಗ ಹೋಳಿ ಹುಣ್ಣಿಗೆ ತಗೋಬೇಕೇ ಅಲ್ಲ.
ಹ್ಮ್.
ಸ್ನೇಹಿ ತಣ್ಣೀರ್ ಮಾಡ್ತೇನು ಬಿನ್ನೀರ್ ಕಾಸ್ಲಿ
ಪಪ್ಪಿ ಸೊಡ್ಲೆತ್ ಪಾಣಿ.
ಏ ಇಟ್ಟಿದಲ್ಲ ಅಲ್ಲಿ.
ಇಟ್ಟಿರಿ ಪಟ್ಟತ್ ಮಾಡಿ ಬಂತಿತ್ತೇನೋ
ಹ್ಮ್.
ಹೋಗಲ್ಲ, ಯಾಕೆ ಟೈಮ್ ಪಾಸ್ ಮಾಡ್ಕೊತೀವಿ?
ಮೊನ್ನೆ ತಣ್ಣಗಾಗನೆ ಬೇಷ್ ಆಗಲ್ಲ ನಾಷ್ಟ. ಇವತ್ತು ನೀರು ಬರೋದವ್ರಿ ಫ್ರೆಂಡ್ಸ್, ನೀರು ಬರೋದನ್ನೇ ಕೆಲಸನೇ ಸಾಗಂಗಿಲ್ಲ ಒಟ್ಟ. ಅದೇ ಅದ್ರಾಗೆ ಹೋಗ್ಬಿಡ್ ಹೋಗ್ಬಿಡುತ್ತೆ ನೋಡ್ರಿ ಟೈಮ್. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ ಖಂಡಿತ ಎಲ್ಲಾನು ಕೂಡ ಮಾಡ್ತೀರಂತ ಅನ್ಕೊಂಡಿನಿ. ನಮ್ಮ ಪಿಲ್ಲುಗ ಅವಲಕ್ಕಿ ಭಾಳ ಫೇವ್ರೇಟ್ ರೀ, ಜೊತೆಗೆ ಸೂಸ್ಲಾನು ಫೇವ್ರೇಟ್. ನಮಗೆ ನಾಷ್ಟ ಯಾವ್ದಾದ್ರೂ ಓಕೆ ರೀ. ಒಟ್ಟಿನಲ್ಲಿ ಬಾಯಿ ತುಂಬ ಉಪ್ಪು ಖಾರ ಹುಳಿ ಮಾಡಿ ಹಾಕಿ ಹಾಕಿ ಮಾಡ್ತೀನಲ್ಲ, ಹಂಗಾಗಿ ಯಾವ್ದೂ ಟೇಸ್ಟ್ ಅನ್ಸುತ್ತೆ.
ಅವಲಕ್ಕಿಗೆ ಒಂಚೂರು ಮ್ಯಾಗ ನಾನು ಸಕ್ಕರೆ ಹಾಕ್ತೀನಿ ರೀ, ಅದೊಂದು ಟೇಸ್ಟನೇ ಬೇರೆ ಬರ್ತದೆ. ಸಿಕ್ಕಾಪಟ್ಟೆ ಜಳ ಆಗೈತೆ ನೋಡ್ರಿ. ಹತ್ತು ಗಂಟೆಗೆ ಬಿಸಿಲು ಚಾಲು ಆಯಿತು ಅಂದ್ರೆ ಸಂಜೆ ಐದು ಐದೂವರೆ ತನೂ ಕಮ್ಮಿ ಆಗಂಗಿಲ್ಲ ನೋಡ್ರಿಪ್ಪ. ಅವು ಬಿಳಿ ಅರ್ಬಿ ತೊಗೊಂಬಂದ್ರೇನ್ರಿ ಬಟ್ಟಿ ಕೊಟ್ಟು? ಹಾ, ಎಷ್ಟು ದಿನ ಆಗೈತವು ಕೊಟ್ಟು? ಅದು ಪ್ಯಾಂಟ್ ಬದ್ಲಾಸ್ ಕೊಟ್ರೇನು?
ಒಗದಿಲ್ಲ ಇದು, ಒಗದಿಲ್ಲ ಪ್ಯಾಂಟ್.
ಆ
ಪ್ಯಾಂಟ್ ಇದು ಒಗದಿಲ್ಲ, ಇದು ಮೇಲೆಲ್ಲ.
ಯಾವದು ಕರಿದು?
ಹಾಂ,
ಎಲ್ಲಿ ಅಪ್ಪ ಜಾಗನೇ ಇಲ್ಲ, ಎಲ್ಲರ ಇಡ್ಬೇಕು ಹೇಳಿ ನೀನೇ. ಕನ್ಫ್ಯೂಸ್ ಆಗಿ ಅದೇಲ್ಲ ಒಗ್ದು ಒಗಿಲಾರ್ದು ಹಂಗೆ ಜರ ಅವು ಇಳೆ ಬಿದ್ದು ಸೀಗ್ರ ಸೀಗ್ರ ಆತಾವ ಅಂದ್ ಮಡಿಸಿಟ್ಟಿನಿ.
ಒಗದಿಲ್ಲ ಅಲ್ಲುತ್ತಿನ ಜಾಗಿಂದಿಲ್ಲ.
ಅದು ಕನ್ಫ್ಯೂಸ್ ಮಾಡಿ ಒಯ್ದಿರಿ ನೀವ.
ಎರಡು ದಿನ ಹಾಕೊಂಡು ಹಿಡ್ತೀನಿ ಆಮೇಲೆ.
ಮನ್ಯಾಗ ಹೆಚ್ಚಂದ್ರ ಅರಿಬಿನ ನೋಡ್ರಿ ಫ್ರೆಂಡ್ಸ. ನಿಮ್ಮ ಮನ್ಯಾಗೂ ಅದ ಪ್ರಾಬ್ಲಮ್ ಇರ್ಬೋದು ಅಂತ ಅನ್ಕೋತೀನಿ. ಅದ್ರ ಸ್ವಲ್ಪ ಜಾಗ ಇದ್ದು ಅವ್ರವ್ರದ್ದು ಸೆಪ್ರೇಟ್ ಸೆಕ್ಷನ್ ಇದ್ರೆ ಏನು ಅನ್ಸಂಗಿಲ್ಲ. ಆದ್ರೆ ನಮ್ಗದು ರೂಢನೇ ಐತಿ.
ಕಸಲ ಅಲ್ಲ,
ಹಳೆ ಮನೆ ಇದ್ದಾಗ ಒಂದೊಂದು ಕೂಡ ಅಷ್ಟೇ ಇರೋದೊಂದು ಟ್ರಿಜರಿ, ಅದ್ರೊಳಗೆ ಎಲ್ಲ ಬಟ್ಟೆನೂ ಎಲ್ಲ ಥರದಿನ ಬಟ್ಟೆನೂ ಇಟ್ಬಿಟ್ಟಿವಿ.
ಕಸಲ ಅಲ್ಲ, ಏನು ಗೊತ್ತಾತು ಬಾಯ್.
ಏ ಹೋಗ್ ಪಿಲ್ಲು, ನೀನು ದಿದಿ ಗಿಡ ಹೋಗಪ್ಪ. ಪಿಲ್ಲು, ಏ ಪಜ್ಜಿ ಹೋಗ್ ಕೊಡಲ್ಲ ನೋಡ್ರಿ ಮಗ. ಎಲ್ಲ ಮೈಯಾಗ ಅಪ್ಪನ ಗುಣಗಳೇ ಅದಾವ ನೋಡ್ರಿ. ಅವ್ರು ತಪ್ಪು ಮಾಡಿದ್ರೆ ನಾವೇ ಸಂಭಾಳಿಸ್ಕೋಬೇಕು, ನಾವ ಒಳ್ಳೆ ಮ್ಯಾಗ ಬಿದ್ದು ಮಾತಾಡ್ಸ್ಬೇಕು ಹಂಗ. ಹೌದಿಲ್ರಿ ರೀ?
ಅವನಿಗೆ ಮಾತಾಡ್ಸ್ಬೇಡ, ಸುಮ್ ಕೊಡು.
ನಿಮ್ದೇ ಗುಂಡ ಹೌದ ನಂದೇ? ಅಪ್ಪನಂಗೆ ಮಗ. ಹಾಕೊಳ್ಳೇನ ಅಷ್ಟ
ಹ್ಞೂ, ಕುಡು ನೋಡಿ.
ಮಾಡ್ತೀನಿ ನಾಷ್ಟ ಅಂದ್ರೆ ಒತ್ತಾಗುತ್ತ ಹಂಗಾಗುತ್ತ ಹಿಂಗಾಗುತ್ತ ಅಂತ ಒದ್ರಾಡೋದ್ರಿ. ಮಾಡಿದ್ಮೇಲೆ ಪಟ್ಟತ್ ಹಾಕೊಡು ಅನ್ನೋದಿಲ್ಲ, ನಾವೇ ಕೇಳ್ಬೇಕು. ಈಗ ನಾಷ್ಟ ಹಾಕಿ ಕೊಟ್ಟು ಪುರ್ಸತ್ಗಿಲ್ಲಾರ ಚಾಕ್ ಇಟ್ಬಿಡ್ತೀನಿ ರೀ. ನಾನು ಆಮೇಲೆ ಮಾಡ್ಕೋತ್ಕೊಂಡಿರ್ತೀನಿ. ಅವ್ರ ಜೊತೆಗೇ ಒಮ್ಮೆ ಬೈತಾರ ಅವ್ರು ನನಗೆ, ಬಿಸಿ ಬಿಸಿ ನನ್ನ ಜೊತೆಗೆ ತೊಗೊಂಬಿಡು ಅಂತೇಳಿ. ಬಟ್ ಡೈಲಿ ಇದ್ರೊಳಗೆ ಅವ್ರು ಕೆಲ್ಸಕ್ಕೆ ಹೋಗ್ತಾರ, ಅರ್ಜೆಂಟ್ ಇರ್ತಾವ, ಅವ್ರದ್ದು ಮುಗಿಲ್ಲ ಅಂತ ಅನ್ಕೋತೀನಿ. ಸೋಮವಾರ ಇದ್ರು ಸುಟ್ಟಿ ಐತಿ ನೀವ ಅಂತ ಮಾಡ್ಕೋಬೇಕಂತಂದ್ರೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಈಗ ಅವ್ರದ್ದು ಕೆಲಸ ಐತಿ ಹೊರಗಡೆ ಹೋಗೋದು. ಹಂಗಾಗಿ ಬರ್ರಿ ನಮ್ಮ ಮನ್ಯಾಗ ಅವಲಕ್ಕಿ ನಾಷ್ಟ ನೋಡ್ರಿ. ನಿಮ್ಮ ಮನೆಗೆ ಏನು ಮಾಡ್ರಿ ಕಮೆಂಟ್ ಮಾಡಿ ಹೇಳಿ. ಸ್ನೇಹಿತರೆ, ಈಗ ನೋಡ್ರಿ ಮಕ್ಳು ನಾಷ್ಟ ಅದೆಲ್ಲ ಮಾಡ್ಕೊಂಡು ಇವಾಗ ಇಬ್ಬರದು ಜಳಕುನ ಆಗೈತಲ್ರಿ. ಸೊ ಈಗ ಏನೈತಿ ಪಾರ್ಕಿಂಗ್ದಾಗ ಆಟ ಆಡಕತ್ತಾರ. ಅಲ್ಲೆಲ್ಲ ಸ್ವಲ್ಪ ನೆರಳು ಇರುತ್ತೆ ನೋಡ್ರಿ, ತಂಪು ವಾತಾವರಣ ಇರ್ತೈತಿ. ಅದಕ್ಕಂತೇಳಿ ಅದು ನಮ್ಮ ಮನ್ಯಾಗ ಕೆಳಗಡೆ ರಾಧಿಕಾ ಅಂತಿದ್ಲು ನೋಡ್ರಿ, ಅದು ಅಕ್ಕಿಂದ ಹಳೆ ಸೈಕಲ ಅವ್ರು ಇಲ್ಲೇ ಇಟ್ಟು ಹೋಗ್ಯಾರ. ನಮ್ಮದಂತ್ರು ಪಿಲ್ಯ ಮತ್ತೆ ಮುರ ಬಟ್ಟಿ ಮಾಡಿ ಇಟ್ಟಾನ್ರಿ ಎಲ್ಲಾನ. ಏ ಮತ್ತೆ ಇದಕ್ಕೆ ಹೋಗಿ ಹಸಿರಿ ಸ್ನೇಹ.
ಸ್ನೇಹ ಅಲ್ಲಿ ಮತ್ತೆ ಗಾಡಿಗೆ ಹೋಗಿ ಆಸಿರಿ ಸಾವ್ಕಾಸ, ಚೀರಾಡ್ಬೇಡ್ರ ಮವ್ವ, ಹೊಡಿತೀನಿ ನೋಡ ಚೀರಾಡಿದ್ರ. ನೋಡ್ರಿ ಮಕ್ಕಳು ಇಲ್ಲಿ ಆಟ ಆಡತ್ತದ್ರ, ಅವ್ರಿಗೆ ಹೊಟ್ಟೆ ತುಂಬ ನಾಷ್ಟ ಅದೆಲ್ಲ ಮಾಡಿದಾರೆ ನೋಡ್ರಿ. ಉಳ್ದದ್ ನನ್ನ ಕೆಲಸ ನೋಡ್ರಿ ಫ್ರೆಂಡ್ಸ್, ಈಗ ನೀವು ಅಂತ ಮಾಡಬೇಕು. ಇವತ್ತ ನೀರು ಬಂದಾವ್ರಿ ಯವ್ವ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಕಾಲು ನೋಡ್ರಿ, ನನ್ನ ಕಾಲು ಇಲ್ಲಿ ಜರ್ದಿದ್ದು ಮಾರ್ಕ್ ಕಾಣಿಸ್ತಿರ್ಬೋದು ನಿಮಗಿಲ್ಲಿ. ಪಟ್ಟಂತ ಈ ಕಡೆ ಇಟ್ಟು ನೋಡ್ರಿ ಕಾಲು. ಇಲ್ಲಂತ್ರು ನನ್ ದೊಡ್ಡೊಂದು ಭಾರ ಇಳಿಸ್ದಂಗೆ ಆತು ನೋಡ್ರಿ ಫ್ರೆಂಡ್ಸ್. ಒಂಥರ ಇಷ್ಟು ಖುಷಿ ಆಗ್ಬಿಟ್ಟೈತಿ ಇವತ್ತು, ಅಷ್ಟು ಖುಷಿ ಆಗೈತಿ. ನೀನೆಲ್ಲ ಅಂಕಲ್ ಬಂದು ಅದೆಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ. ಅಲ್ಲಿ ನೀರು ಸೋರಲಾಗ್ಯಾವ, ಎಷ್ಟು ಒಣ ಒಣ ಅಂತ ಅನ್ಸಕತ್ತದ ನೋಡ್ರಿ ಫ್ರೆಂಡ್ಸ. ಇವತ್ತು ನೀರು ಬಂದಾವ, ಯಜಮಾನ್ ರಗಳೇನೆ ಅಷ್ಟು ಇದು ಸ್ವಲ್ಪ ನೀರು ಹುಡುಗಿ ತಪ್ಪಲೆಲ್ಲ ಈ ಕಡೆ ಸೈಡಿಗೆ ಒತ್ತಾರ. ಅದನ್ನೇನೈತಿ ನಾನು ಅಲ್ಲಿ ಪಿಸ್ವಿ ಐತಿ ನೋಡ್ರಿ, ಅದ್ರೊಳಗೆ ಹಾಕ್ಬಿಡ್ತೀನಿ, ತುಂಬಿಡ್ತೀನಿ ರೀ. ಸೊ ಕಸದ ಗಾಡಿ ಬಂದ್ರೆ ಒಕ್ಕಟ್ಬೇಕು. ನೀರು ಸಣ್ಣಗ ಸೊರಕತ್ತಿದಾವಲ್ರಿ, ಹಾಗಾಗಿ ಅದು ಕೊಡ ಇಟ್ಟಿನಿ. ಈಗ ಅನ್ಕತ್ತ ತಾಂಬ್ರ ಕೊಡ ಖಾಲಿ ಆಗೈತೆ ನೋಡ್ರಿ, ಅದನ್ನು ಕೊಡ ಇಟ್ಟಿನಿ. ಅದು ತುಂಬಿತ್ತಂದ್ರೆ ಮತ್ತೆ ಬ್ಯಾರಲ್ಗೆ ಅದು ಹಾಕಕ್ಕೆ ಬರುತ್ತಂತೇಳಿ. ಆಮೇಲೆ ಇದು ಬ್ಯಾರಲ್ ತೊಳ್ಯಾಕತ್ತೀನಿ ರೀ ಸದ್ಯಕ್ಕೆ. ಎಲ್ಲ ನೀರು ಖಾಲಿ ಆಗಿದ್ದು ನೋಡ್ರಿ, ಬ್ಯಾಸ್ಗ್ಯಾಗ ಈಗ ನೀರು ಎಷ್ಟಿದ್ರು ಸಾಲಂಗಿಲ್ಲ. ಸೊ ಈಗ ಇನ್ನೊಂದು ಸ್ವಲ್ಪ ಇದನ್ನು ತೊಳಿತೀನಿ ರೀ. ಬೆಳಗನೆ ಐತಿ, ಮನೆ ಸರಿಗೆಲ್ಲ ನಿರ್ಮಾ ಪುಡಿ ಆ್ಯಸಿಡ್ ಹಾಕಿ ತೊಳೆದಿದ್ನೆ. ಸೊ ಅಷ್ಟು ಹೊಲಸಾಗಿಲ್ಲ. ಇನ್ನೊಂದು ಸ್ವಲ್ಪ ನೀರು ಬಿಟ್ಟು ಕೈ ಆಡಿಸಿ ತೊಳಿತೀನಿ. ಹಂಗೆ ಟಾಯ್ಲೆಟನ್ನು ಕೂಡ ತಿಕ್ಕಬೇಕ್ರಿ. ಸ್ವಲ್ಪ ಸಾಬೂನು ಪುಡಿ ಮತ್ತು ಆ್ಯಸಿಡ್ ಹಾಕಿ ಸ್ವಲ್ಪ ಬಿಡ್ತೀನಿ, ಅಂದ್ರೆ ಅದು ಸ್ಮೆಲ್ಲೂ ಹೋಗುತ್ತಾ, ಮತ್ತು ಅದು ಆಮೇಲೆ ತಿಕ್ಕಕ್ಕೆ ಬರುತ್ತೆ ಎಲ್ಲ ಚಲೋತ್ನ್ಯಾಗ ವಾಶ್ ಆಗುತ್ತಂತೇಳಿ. ನೋಡ್ರಿ ಈಗ ನಾಷ್ಟ ಮಾಡಿದ್ದು ಬಾಂಡೆ ಅವೆಲ್ಲ ಅದಾವ, ಒಳ ಬುಟ್ಟ್ಯಾಗಗಳೆಲ್ಲ ತಿಕ್ಕಿದ್ನೆ. ಈಗ ಮತ್ತೆ ಅಷ್ಟು ಜಮಾ ಆಗ್ಯಾವ. ನನಗಂತೂ ಈ ಚಪ್ಪಲ್ ಸಂಬಂಧ ಸಾಕು ಸಾಕಾಗ್ಬಿಟ್ಟೈತ್ರಿ. ಇರೋರು ನಾಲ್ಕು ಮಂದಿ ಇದ್ದೀವಿ, ಹೊಸವು ತೆಗೆದಿಟ್ಟಿನಿ ಅಂದ್ರೂ ಸ್ನೇಹನ ಎರಡು ಜೊತೆ ಬೂಟ ಮತ್ತು ರೆಗ್ಯುಲರ್ ಯೂಸ್ ಹಾಕೊಳೋ ಸ್ಲಿಪ್ಪರ, ಮತ್ತು ನಾನು ಹಳೆ ಚಪ್ಪಲ, ಪಿಲ್ಲುನ ಒಂದು ಜೊತೆ ಬೂಟ ಒಂದು ಜೊತೆ ಚಪ್ಪಲ. ಹಿಂಗಾಗಿ ಇರೋಷ್ಟು ಜನ ಕಡಿಮೆ ಇದ್ರು ನಾವು ತೆಗೆದಿಡೋಕ್ಕೂ ಬರಲ್ಲ ರೀ ಅವು. ಆಕಿನ ಬೂಟ್ ಅಂಕರ್ ಬೇಕೇ ಬೇಕಾ ಸ್ಕೂಲಿಗೆ ದಿನ. ಮತ್ತೆಲ್ಲ ನೀಟ್ ಮಾಡಿ ಇಡ್ತೀನಿ ಆಮ್ಯಾಗ. ಈಗ ನೀರನ್ನು ಬಂದವ್ರಿ. ಮೊದಲು ಇಷ್ಟು ತೊಳೆದು ಬ್ಯಾರಲ್ ತೊಳೆದು ಇದಕ್ಕೆ ಪೈಪ್ ಹಚ್ಚಿ ಬಿಡ್ತೀನಿ ರೀ. ಅಲ್ಲಿ ಆ ಕಡೆಗೂ ನೀರು ಬಿಟ್ಟಾರ್ರಿ. ಪೈಪ್ ಹಚ್ಚಿ ಈಗ ಇದಕ್ಕೆ ಬಿಟ್ಟು ಬಿಡ್ತೀನಿ ಫ್ರೆಂಡ್ಸ. ಇದಕ್ಕೆ ಬಿಟ್ಟು ಈಗ ಏನೈತಿ ಇದೆಲ್ಲ ತಪ್ಲ ಗಿಪ್ಲ ಎಲ್ಲ ಎಲ್ಲ ಅಷ್ಟು ತುಂಬಿ ನೋಡಮ್ ಮತ್ತೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲ ಒಗ್ಗೇನ ಅದು ರೀ, ಬಾಂಡೆ ಅದುವ, ನೀರು ತಿಕ್ಕವ ಅದುವ.
ಜರ ಮೊಬೈಲ್ ತಗೊಂಡು
ಈಗೇನೈತಿ ಬಿಸಿಲಂತ್ರು ಮಳ್ಳತ್ತೈತ್ರಿ. ಚಾರ್ಜಿಂಗ್ ಇಲ್ಲ ಅಂತೀರ ಜರ, ಆಗಿಲ್ಲ ಆಗ್ಲಿ ದಮ್ರಿ.
ದೋನ್ ಮಿನಿಟ್ ಎಟ್ಟಾಗೆ ನೋಡ್ತೀನಿ ಕೆಲಸ. ನಾನು पावणे चार वाजले.
ಯಜಮಾನ್ರು ಕುಲ್ಪಿ ತರ್ಸ್ಯಾರ್ರಿ ಈಗ. ಯಾಕ ಭಾಳ ಸುಸ್ತದ ಅನ್ಸತ್ತದ ನನಗಂತೂ, ಕೈಕಾಲು ಬಳ ಬಳ ಅನ್ನಂಗೆ ಆಕತ್ತಾವ. ಅಡುಗೆ ಅಂತೂ ಏನೂ ಮಾಡೇ ಇಲ್ರಿ ಫ್ರೆಂಡ್ಸ. ಈಗ ಏನಾದರೂ ಸ್ವಲ್ಪ ನಾಷ್ಟ ಮಾಡ್ಬೇಕಂತ ಅನ್ಕೊಂಡಿನಿ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಐಸ್ ಕ್ರೀಮ್ ತರಿಸಿದ್ರಲ್ಲ, ಕುಲ್ಪಿ ಐತೆ ನೋಡ್ರಿ, ಕುಲ್ಪಿ ಐಸ್ ಕ್ರೀಮ. ನನ್ನ ಪಿಲ್ಲೊಂದು ಆಲ್ರೆಡಿ ಖಾಲಿ ಆಯ್ತು ಕುಲ್ಪಿ ಐಸ್ ಕ್ರೀಮ್. ಪುರ್ಸಾತ್ಗಿಲ್ಲಾರ್ದ ತೊಗೊಂಡೇನ್ರಿ ಅವತ್ತಿಂದ. ನಾನೈತಿ ಮೊಬೈಲ್ ಸ್ವಲ್ಪ
हॅलो, काय झालं? हां, सांग की. हां,
ಮಸ್ತ್.
बरं, मग मला सांग की. एकच वा व्हॉट्स व्हॉट्सअपवर टाक की मग. हां, फोटो काढून व्हॉट्सअपवर टाक. बरं, मला टाक बघू.
ಬರ್ರಿ ಐಸ್ ಕ್ರೀಮ್ ತಿನ್ನಮಂತ ಫ್ರೆಂಡ್ಸ್. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಇಲ್ಲ ಐಸ್ ಕ್ರೀಮ್ ಹೆಂಗಿತ್ತು? ಎಲ್ಲ ಟ್ರೈಪಾಡಿಗೆ ಹಾಕಿ ನಾನು ಸೆಟ್ ಮಾಡಿ ಬರುತ್ತನ ಸ್ವಲ್ಪ ಅರ್ಧಂಬರ್ಧ ಸೋರೈತ್ರಿ ಐಸ್ ಕ್ರೀಮ. ಹಂಗಾಗಿ ಬಡ ಬಡ ತಿಂದು ಖಾಲಿ ಮಾಡ್ತೀನಿ ರೀ. ನಾವು ಮತ್ತೆ ಸಿಗ್ತೀವಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಮೊನ್ನೆ ಅವ್ವ ಕೊಟ್ಟಿದ್ದು ರೀ ಇವು ದಪ್ಪನ್ ರವ. ಸೊ ರೆಡಿಮೇಡ್ ಸಿಗ್ತಾವಲ್ಲ ಆ ಥರದ ರವ ಅಲ್ರಿ ಇವು, ಮೊನ್ನೆ ಗೋಧಿನೇ ರವೆ ಒಡಿಸಿ ಕೊಟ್ಟಿರುವಂಥದ್ದು. ಸರಗ್ ಬಾಣ್ತನದಾಗ ಚಲೋ ಅಂತೇಳಿ ಒಡಿಸಿಟ್ಟಿದ್ರು, ನನಗೂ ಒಂಚೂರು ಕೊಟ್ಟಿದ್ರು ನೋಡ್ರಿ. ಅವು ಇನ್ನೊಂದು ವಾಟಿಯಷ್ಟು ಉಳ್ಕೊಂಡವು ಫ್ರೆಂಡ್ಸ. ಈಗ ಒಂದು ದೀಡ್ ವಾಟಿದಷ್ಟು ಉಪ್ಪಿಟ್ಟು ಮಾಡಿ ನಾನೀಗ. ಇದು ಬಿಸಿ ಬಿಸಿ ಇದ್ದಾಗನೇ ತಿಂದ್ರೆ ಟೇಸ್ಟ್ ಆಗ್ತದೆ ರೀ ಫ್ರೆಂಡ್ಸ. ಮೆತ್ತಗೆ ಮಾಡಿ ನೋಡ್ರಿ, ಈ ಥರ ಮಾಡೀನಿ. ತಾಟಿಗದೆಲ್ಲ ಹಾಕ್ಕೊಂಡು ಒಂಚೂರು ಆರೋಷ್ಟೊತ್ತಿಗೆ ಇದು ಗಟ್ಟಿಯಾಗಿಬಿಡ್ತೈತಿ. ಸೊ ಬರ್ರಿ ಎಲ್ಲರೂ ಉಪ್ಪಿಟ್ಟು ತಿಂತೀವಿ. ಮಗಳು ವಿಡಿಯೋ ಮಾಡತ್ತಾಳ ನೋಡ್ರಿ. ಆಕಿಗೂ ಈಗ ಪೇಪರ್ ಬಂದಾವ್ರಿ ಫ್ರೆಂಡ್ಸ ಈಗ, ಹಂಗಾಗಿ ಆಕಿನೂ ಹೋಮ್ವರ್ಕ್ ಅದು ಮಾಡ್ತಿರ್ತಾಳ. ಒಬ್ಬೇಕಿನೇ ಸ್ವಲ್ಪ ಎಕಲಾಡ್ ವಿಡಿಯೋಗಳು ಮಾಡ್ತೀನಿ ರೀ. ದಯವಿಟ್ಟು ಬೇಜಾರಾದ್ರ ಸ್ವಲ್ಪ ಕ್ಷಮೆ ಇರ್ಲಿ ಅಂತ ಕೇಳ್ತೀನಿ. ನನ್ನ ಮಗ ನೋಡ್ರಿ ಮಕ್ಕೊಂಡನ. ಇವತ್ತು ಕಟಿಂಗ್ ಮಾಡ್ಸ್ಕೊಂಡ್ ಬಂದಿದ್ರು ಯಜಮಾನ್ರು. ಮಧ್ಯಾಹ್ನದ ತೋರಿಸ್ಬೇಕಂತ ಅನ್ಕೊಂಡೆ, ಆಗ್ಲಿಲ್ಲ. ವಯಸ್ಸಿನ ಮತ್ತೊಂದ್ ಸರಿ ನಿಮ್ಗೆ ತೋರಿಸ್ತೀನಂದ್ರ. ಮತ್ತೊಬ್ರು ಸಿಸ್ಟರ್ ಅವ್ರು ಕೇಳಾಕತ್ತಿದ್ರು, ಎಲ್ಲಕ್ಕೂ ಯಜಮಾನ್ರ ಮೇಲೆ ಡಿಪೆಂಡ್ ಆಗಿರ್ತೀರ ಹಂಗೆ ಅಂತ ಒಂಚೂರು ಬ್ಯಾಡ್ ಕಮೆಂಟ್ ಥರನೇ ಹಾಕಿದ್ರು. ಕೆಲವು ಕಮೆಂಟ್ಗಳನ್ನ ನಾನು ಇಟ್ಕೊಳಕ್ ಹೋಗಂಗಿಲ್ರಿ, ಡಿಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಅದು ನೋಡ್ಕೊತಾ ಇದ್ರೆ ನನಗೂ ಬೇಜಾರಾಗುತ್ತ. ಯಾರಿಗೇ ಆಗಲ್ಲಕ್ಕ ಒಂದು ಮಾತು ಯಾರಾದರೂ ಅಂತಾರಂದ್ರ ಸಿಟ್ಟು ಬರೋದು, ಮನ್ಸಿಗೆ ನೋವಾಗೋದು ಕಾಮನ್. ನನ್ನ ಜಾಗಿನ ನೀವಿದ್ರು ನಿಮಗೂ ಹಂಗನೇ ಆಗುತ್ತ. ದಯವಿಟ್ಟು ವಿಚಾರ ಮಾಡಿ ಕಮೆಂಟ್ ಹಾಕ್ರಿ. ಒಬ್ಬರ ಮನ್ಸಿಗೆ ಹರ್ಟ್ ಆಗೋ ಥರ ಮಾಡಕ್ ಹೋಗ್ಬೇಡ್ರಿ. ಆದ್ರೆ ನಮ್ಗೆ ಖುಷಿ ಆಗಂಗ ಒಂದು ಕಮೆಂಟ್ ಹಾಕ್ರಿ. ಸೊ ಇಲ್ಲಿಕಪ್ಪ ಅಂದ್ರ ನಮಗ ನಮ್ದೇ ನಮ್ದು ಸಂಸಾರದಾಗ ಜಂಜಾಟ ರಗಡ್ ಇರ್ತಾವು. ನಿಮ್ಮ ಮನೆಗೂ ನಿಮಗೂ ಎಷ್ಟೋ ಇರ್ತಾವ ಜಂಜಾಟಗಳು, ಕಿರಿಕಿರಿ, ತಾಪತ್ರಯ. ಅದನ್ನೆಲ್ಲನೂ ಇಗ್ನೋರ್ ಮಾಡಿ ಮತ್ತು ನಮ್ಮ ವಿಡಿಯೋನು ಕೂಡ ನೀವು ನೋಡ್ತಿರ್ತೀರಂದ್ರ ನಿಮಗೂ ಬೇಜಾರಾಗೋ ಥರನೂ ಕೂಡ ಏನೋ ಹೇಳಕ್ಕೂ ಆಗಂಗಿಲ್ಲ. ನೋಡೋರು ತೊಂಬತ್ತೈದು ಪರ್ಸೆಂಟ್ ಎಲ್ಲ ಚಲೋ ಮಂದಿನೇ ಅದಿರಿ. ಎಲ್ಲ ಒಂದು ಸ್ವಲ್ಪ ಜನ ಇತ್ತೀಚೆಗೆ ಅದು ಇಷ್ಟು ವರ್ಷ ಇಲ್ಲಾರ್ದ ನಾನು ಮೂರು ವರ್ಷ ಮುಗಿದ್ ನಾಲ್ಕನೇ ವರ್ಷ ಕಾಲಿಟ್ಟಿನಿ ಯೂಟ್ಯೂಬ್ ಜರ್ನಿನ. ಬಟ್ ಅಂದರೂ ಕೆಲವರು ಯಾಕೋ ಮುದ್ದಮ್ಮ ಮಾಡಕತ್ತಾರಂತ ಅನ್ಕೋತೀನಿ. ಹೊಸ ಹೊಸ I D create ಮಾಡ್ತಾರ. ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಆ ಟೈಮನ್ನು ನಿಮ್ಮ ಫ್ಯಾಮಿಲಿ ಕೊಟ್ಕೋರ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಇಲ್ಲ ನಾನು ನಮ್ಮ ಯಜಮಾನ್ರಿಗೆ ಡಿಪೆಂಡ್ ಆಗದೀನಿ ರೀ. ನಾನೇ ಅಂತಲ್ಲ, ಪ್ರತಿಯೊಬ್ಬ ಮದುವೆಯಾದಂಥ ಹೆಣ್ಮಕ್ಳು ಗಂಡನ ಮ್ಯಾಗೆ ಡಿಪೆಂಡ್ ಆಗಿರ್ತಾರೆ. ಮತ್ತು ಗಂಡನ ಮೇಲೆ ಡಿಪೆಂಡ್ ಆಗಿರ್ಲಾರ್ದ ಯಾರ ಮೇಲೆ ಡಿಪೆಂಡ್ ಆಗಿರ್ಬೇಕು ಹೇಳ್ರಿ? ಎಲ್ಲೋ ನಶೀಬ ಎಲ್ಲ ರೀತಿಯಿಂದ ದೇವ್ರು ಸಾಥ್ ಕೊಟ್ಟನಪ್ಪ ಅಂದ್ರೆ ಕೆಲವರು ಹೊರ್ಗಡೆ ಹೋಗಿ ಜಾಬ್ ಮಾಡಿ ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆಗಿದ್ರು ಕೂಡ ಪ್ರತಿಯೊಂದಕ್ಕೂ ಗಂಡನ ಅಭಿಪ್ರಾಯ ಅಂತೂ ತಗೊಳ್ಳೇಬೇಕಾಗ್ತದ, ಇರ್ಲಾರ್ದ ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಯಜಮಾನ್ರ ಸ್ವಭಾವ ಹೆಂಗೈತೆ ಅಂತೇಳಿ ಮೊನ್ನೆ ನಮ್ಮ ಅತ್ತೆಯರು ಕೂಡ ನಿಮ್ಗೆ ಹೇಳಿದಾರ. ಅವರು ಒಟ್ಟ ಹೆಣ್ಮಕ್ಳು ನಾನೇ ಆಗಲಕ್ಕ, ನಮ್ಮ ಅತ್ತೆಯರ್ ಆಗಲಕ್ಕ, ನಮ್ಮ ನಾದಿಂದಿಯರ್ ಆಗಲಕ್ಕ ಕಳಿಸ್ತಿರ್ಲಿಲ್ಲ. ಈಗ ನಮ್ಮ ನಾದಿಂದಿಯರೆಲ್ಲ ಗಂಡು ಮನೆಗೆ ಹೋಗಿ ಫ್ರೀ ಆಗಿದಾರ. ಅವ್ರವರು ಇದು ಆರಾಮಿದ್ದಾರ, ಇರ್ಲಿಪ್ಪ ಆರಾಮಿರ್ಲಿ. ಎಲ್ಲ ಹೆಣ್ಮಕ್ಳು ಎಲ್ಲಿ ಹೋದ್ರು ಕೂಡ ಆರಾಮಿರ್ಬೇಕು, ಚಂದ ಇರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಅತ್ತೆಯರಂಕರು ವಯಸ್ಸೇ ಆಯ್ತು, ಮೊಮ್ಮಕ್ಳು ಕಂಡ್ರು ಅವ್ರಿಗೂ ಏನು ನನ್ಕಿನ ಆವಾಗಿನ ಕಾಲದಾಗ ಮಾವರು ಕೂಡ ಕಳ್ಸಿರ್ಲಿಲ್ಲ. ಮುಂದೆ ಮಕ್ಕಳು ದೊಡ್ಡವರಾದ್ರು ಅವರು ಎಲ್ಲಿ ಕಳಿಸ್ಲಾರ್ದಂಗ ಆಗನ ಅವ್ರಿಗೂ ಹೊರಗಿಂದ ಏನು ಹೆಚ್ಚು ಅವ್ರಿಗೆ ಏನೂ ಗೊತ್ತಾಗಲ್ರಿ. ಸೊ ಹ್ಮ್ ಕಾಲು ನನಗ ನಾಲ್ಕೈದು ದಿನಾನ ಆಗಕ್ ಬಂತ್ರಿ. ಕಾಲು ಮತ್ತೆ ಇದು ಕೈ ಒಂಥರ ಜೋಮ್ ಹಿಡ್ದಂಗ ಆಗ್ಬಿಡ್ತಾವ. ಜೋಮ್ ಹಿಡ್ದಂಗ ಆಗಿ ಬ್ಯಾನ್ ಆದಂಗ ಆಗಿ ಒಂಥರ ಕಚ್ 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 ಚುಚ್ಚಿದಂಗ ಅಂತ ಅನ್ಸಕತ್ತಾವ. ನನ್ನ ಯಜಮಾನ್ರಿಗೆ ಇವತ್ತು ಹೋಗ್ ಬರಮ್ರಿ, ಯಾಕ ಒಟ್ಟ ರಾತ್ರಿ ನಿದ್ದಿನ ಹತ್ತವಲಾಗೈತ್ರಿ. ಇದೆಲ್ಲ ಪಾದಲ ಡೈಲಿ ಏನ್ ಅನ್ಸಂಗಿಲ್ರಿ, ಡೇ ಟೈಮ್ದಾಗ ನಂಗೆ ಅಷ್ಟು ಅಬ್ಸರ್ವ್ ಆಗಲ್ಲ. ಬಟ್ ರಾತ್ರಿ ಎಲ್ಲಾ ಕೆಲಸ ಮಾಡಿ ವಿಡಿಯೋ ಎಡಿಟ್ ಮಾಡಿ ಅದೆಲ್ಲ ಮಾಡಿ ಮಕ್ಕೋತಿ ನೋಡ್ರಿ, ಅವಾಗ ರಿಲ್ಯಾಕ್ಸ್ ಆಗ್ತದಲ್ಲ. ಅವಾಗ ಇದೆಲ್ಲ ಒಂಥರ ಚುಜಿ ತಗೊಂಡ್ ಚುಚ್ಚಿದಂಗ ಅನ್ನೋ ತರ ಅನುಭವ ಆಗಕತ್ತೈತಿ. ಇದಿಷ್ಟೇ ರೀ, ಇದಿಷ್ಟೇ ಪಾದ ಮತ್ತೆ ಇದಿಷ್ಟು ಕೈ. ಸೊ ಜೋಮ್ ಭಾಳ ಹಿಡಿಯಕತ್ತಾವ. ಅದಕ್ಕೆ ಹೋಗ್ ಬರ್ಬೇಕಂತ ಅನ್ಕೊಂಡೆ. ನಮ್ಮೊಬ್ರು ಸಿಸ್ಟರ್ಗುನು ಕೂಡ ಫೋನ್ ಮಾಡ್ದೆ, ಭಾಳ ಖುಷಿ ಆಯ್ತು. ಒಬ್ಬೊಬ್ರ ಜೊತೆಗೆ ಮಾತಾಡಿದ್ರೆ ಏನೋ ಒಂದ್ ದೈವಕಲೆ, ಒಂದೇನೋ ಹೆಣ್ಣುಗಳಂತಾರಲ್ರಿ, ಆ ಥರ ಜನ ನನ್ಗೆ ಬ ಸಿಕ್ಕಾರ, ಅದು ನನಗೆ ಭಾಳ ಹೆಮ್ಮೆ ಐತಿ. ಒಂಥರ ಏನೋ ಮನ್ಸಿಗೆ ಸಮಾಧಾನದಂಗ ಆಯ್ತು. ಮತ್ತ್ ಇವಾಗ ಒಂಚೂರು ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂತ ಮಾಡ್ಕೊಳಕತ್ತೀನಿ. ಆ ರೆಸಿಪಿಗಳು ಅದು ಇದು ಏನ್ ಮಾಡ್ಬೇಕನ್ನೋದ ಗೊತ್ತಾಗಲ್ಲಾಗೈತ್ರಿ ನನಗಂತೂ. ಹಾಕಿದ್ದೆ ಹಾಕಿದ್ರ ಬೋರ್ ಆಗತ್ ನಿಮ್ಗೂನು ರೆಸಿಪಿಗಳು. ನನಗ ವಿಡಿಯೋ ಶೂಟ್ ಮಾಡಕನೇ ಒಂಥರ ಖುಷಿ ಅನ್ಸ ಅನ್ಸಂಗಿಲ್ಲ. ಹೊಸ ಹೊಸದ್ ಏನಾದ್ರು ಟ್ರೈ ಮಾಡಿದ್ರೆ ಹಾಕ್ಬೋದು. ಇತ್ತೀಚೆಗೆ ಏನು ಮಾಡಲ್ಲಾಗಿ ನಾನು ಹೊಸದು ಟ್ರೈ ಮಾಡಕ. ಮೊನ್ನೆ ಒಬ್ರು ಬಟಾಟಿ ರೆಸಿಪಿನ ಕೇಳಿದ್ರಿ, ಅದನ್ನ ನಾಳೆಗೆ ಮಾಡಿ ತೋರಿಸ್ತೀನಿ ಖಂಡಿತವಾಗ್ಲೂ ಕೂಡ.
ಭಾಜಿ.
ಅದೆಲ್ಲ ಅದು ಸ್ನ್ಯಾಕ್ಸ್ ತರನು ಯೂಸ್ ಮಾಡ್ಕೋಬಹುದು, ಪಲ್ಯ ತರನು ಯೂಸ್ ಮಾಡ್ಕೋಬಹುದು. ನೋಡ್ಬೇಕು, ಹತ್ತು ಗಂಟೆ ಅಷ್ಟೊತ್ತಿಗೆ ಇನ್ನ ಯಜಮಾನ್ರಿ ಇನ್ನ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಆ ಸೋಮವಾರ ಅಂದ್ರು ಪಾಪ ಅವ್ರಿಗೆ ಬರ್ತಾರಂತ.
ಈಗ ಬರ್ತಾರಂತ.
ಯಾವಾಗ ಅಂದ್ರ
ಹ್ಮ್ ಮತ್ತ ಪಾರ್ಕಿಗೆ ಕರ್ಕೊಂಡು ಹೋಕಾರ.
ಹಾ ಜೋರಾಗುತ್ತಪ್ಪ ಪಾರ್ಕಿಗೆ ಕರ್ಕೊಂಡ್ ಹೋದ್ರು ನೋಡಮ್
ನಾ ಜಲ್ದಿನೇ ಬರ್ತೀನಿ ಹೋಗುಮಂತಂದ.
ಅಂದರ ನೋಡಮ್ಮ ನೋಡಮ್ರಿ, ಕರ್ಕೊಂಡ್ ಹೋದ್ರ ಮತ್ ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ.
ಹ್ಮ್.
ಮೊದಲ್ ದವಾಖಾನಿಗೆ ಹೋಗ್ ಬರ್ಬೇಕಂತ ಅನ್ಕೊಂಡಿನ್ರಿ. ಈಗೆಲ್ಲ ಭಯ ಭಯ ಆಗ್ಬಿಡ್ತೈತ್ರಿ. ನಾನ್ ಅದನ್ನ ಕೈ ಕಾಲು ಜೋರ್ ಮಿಡಕತ್ತಾವ ಈ ತರ ಫೀಲ್ ಆಗತ್ತದಂದು ಯೂಟ್ಯೂಬ್ ದಾಗ ಸರ್ಚ್ ಮಾಡಕ್ ಹೋದ್ನಿ. ಅಲ್ಲಿ ಅದು ಆಗುತ್ತಾ ಇದಾಗುತ್ತಾ ಇದಾದ್ರ ಕೈ ಕಾಲು ಜೋರ್ ಮಿಡಿತಾವ ಅದೆಲ್ಲಾನು ಕೇಳಿದ್ರ ಮತ್ತಿಟ್ಟು ತಲೆಗೆ ಅಮ್ಮ ಅಂದಂಗ ತಿರ್ಗದಂಗ ಆಗ್ಯದ. ಯಪ್ಪ ಬ್ಯಾಡ ಬೇಡ ಕರ್ದದ ಸಾವಾಸ ಅಂತೇಳಿ ಮತ್ ಬಿಟ್ಬಿಟ್ಟೆ. ಆ ಬಟ್ ಅಂದ್ರು ಒಂದ್ಸರಿ ಹೋಗ್ ಬರ್ಬೇಕ್ರಿ ದವಾಖಾನಿಗ. ಇವ ಏನ ಮುಕ್ಕೊಂಡಿದಾನ, ಹೊರತಾಗಿ ಮುಕ್ಕೊಂಡ್ವಿ. ಓಕೆ ರೀ ಫ್ರೆಂಡ್ಸ, ವಿಡಿಯೋನ ಮತ್ತೇನು ಕಂಟಿನ್ಯೂ ಮಾಡೋದಿಕ್ಕೆ ಹೋಗಂಗಿಲ್ರಿ ಫ್ರೆಂಡ್ಸ. ಇರೋದ್ರೊಳಗ ಇಷ್ಟನ್ನೇ ಮಾಡಿ ಹಾಕ್ತಿರ್ತೀನಿ. ಮತ್ತೆ ಸಿಗೋಣ, ಬಾಯ್.